Audio Jungle. Audio Jungle.
Preview, preview, preview,
ನಿಮ್ಮ ಜನನಾಯಕ ಅಪ್ಪು ಟಿವಿ ವಾಹಿನಿ ಮುಖಾಂತರ ಪ್ರಾರಂಭವಾದ ಅಪ್ಪು ಆಸರೆ ನಿರಾಶ್ರಿತರ ಅನ್ನದಾಸೋಹ ಟ್ರಸ್ಟ್ ವತಿಯಿಂದ ಉಚಿತ ಅನ್ನದಾಸೋಹ ನಡೆಯಿತು. ಸಂಡೂರು ತಾಲೂಕಿನ ದೊಡ್ಡಂತಾಪುರ ಗ್ರಾಮದಲ್ಲಿರುವ ಶ್ರೀ ಗುಡಿಕಲ್ಲು ಗೌಸು ಪೀರಸ್ವಾಮಿರವರ ಆಶ್ರಮದಲ್ಲಿ ಅಪ್ಪು ಟಿವಿ ಸಂಪಾದಕ ಹೊನ್ನೂರ್ಸ್ವಾಮಿ ಹಾಗೂ ಅಪ್ಪು ಆಸರೆ ಟ್ರಸ್ಟ್ನ ಅಧ್ಯಕ್ಷೆ ಶ್ರೀಮತಿ ಆದಿಲಕ್ಷ್ಮಿ ನೇತೃತ್ವದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರಿತು. ಈ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಊರಿನ ಭಕ್ತರು, ಮಕ್ಕಳು ಹಾಗೂ ಆಶ್ರಮದ ಸಿಬ್ಬಂದಿಗಳು ಭಾಗವಹಿಸಿದ್ರು. ಶ್ರೀ ಗುಡಿಕಲ್ಲು ಗೌಸು ಪೀರಸ್ವಾಮಿ ಆಶ್ರಮದಲ್ಲಿ ಭಜನೆ ಹಾಡುಗಳೊಂದಿಗೆ ಭಕ್ತಾದಿಗಳು ಕುಳಿತಿರುವುದು ವಿಶೇಷವಾಗಿತ್ತು.
preview, preview, preview.